ಆಲ್ಮೋಸ್ಟ್ ಜೈಪುರ ವಿರುದ್ಧ ಸೋಲುವ ಪಂದ್ಯವನ್ನ ಭರ್ಜರಿಯಾಗಿ ಗೆದ್ದುಕೊಂಡಿದೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಬುಲ್ಸ್ ತಂಡಕ್ಕೆ ಇದು ಸತತ ಎರಡನೇ ಗೆಲುವು. ಗೆಲುವಿಗೆ ಕಾರಣ ಏನು? ಸೋಲುವ ಮ್ಯಾಚ್ ಅನ್ನ ಯಾವ ರೀತಿ ಕೊನೆಯ ಒಂದು ಮೂವತ್ ಸೆಕೆಂಡ್ ಅಲ್ಲಿ ಯಾವ ರೀತಿ ಪಂದ್ಯವನ್ನ ಬದಲಾಯಿಸಿದ್ರು? ಫುಲ್ ಮಾಹಿತಿ ತಿಳಿಯೋಣ. ಸಬ್ಸ್ಕ್ರೈಬ್ ಮಾಡದೆ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅಲ್ಲಿ ಆಲ್ ಕ್ಲಿಕ್ ಮಾಡಿ, ವಿಡಿಯೋಗಾಗಿ ಬ್ಲಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ ಗೈಸ್, ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣಂತೆ. ಕೊನೆಯ ಒಂದು ನಿಮಿಷ ಬಾಕಿ ಇರುವಾಗ ನಮ್ಮ ತಂಡ ಎರಡು ಪಾಯಿಂಟ್ ಅನ್ನ ಲೀಡ್ ಅನ್ನ ತೆಗೆದುಕೊಂಡಿತ್ತು. ನಂತರ ನಮ್ಮ ವಿಕಾಸ್ ಕಂಡೋಲಾರ್ ಅವರು ಬಾಕ್ ಲೈನ್ ಅನ್ನೇ ಕ್ರಾಸ್ ಮಾಡಕ್ಕೆ ಬಿಡ್ಲಿಲ್ಲ ಜೈಪುರ ಆಟಗಾರರು. ಹೀಗಾಗಿ ಅವರು ಔಟ್ ಆಗ್ತಾರೆ. ಹೀಗಾಗಿ ಲಾಸ್ಟ್ ಒಂದು ರೈಡ್ ನಲ್ಲಿ ಒಂದು ಪಾಯಿಂಟ್ ಬೇಕಾಗಿರುತ್ತೆ ಪಂದ್ಯವನ್ನ ಟೈ ಮಾಡ್ಕೊಳ್ಳಿಕ್ಕೆ ಜೈಪುರ ತಂಡಕ್ಕೆ. ಬಟ್ ನಮ್ಮ ಆಟಗಾರರು ಈಸಿಯಾಗಿ ಜೈಪುರ ತಂಡದ ರೈಡರ್ನ ಹಿಡಿದಾಕ್ಬಿಡ್ತಾರೆ. ಕೊನೆಗೂ ಎರಡು ಪಾಯಿಂಟ್ ನಿಂದ ಗೆಲುವನ್ನ ಸಾಧಿಸ್ತಾರೆ. ಲಾಸ್ಟ್ ಮಿನಿಟ್ ಅಲ್ಲಿ ಜೈಪುರ ಆಟಗಾರ ಏನಾದ್ರೂ ಒಂದು ಪಾಯಿಂಟ್ ಟಚ್ ಪಾಯಿಂಟ್ ಅನ್ನ ತೆಗೆದುಕೊಂಡು ಹೋಗಿದ್ರೆ ಪಂದ್ಯ ಟೈ ಆಗ್ತಾ ಇತ್ತು. ಮಲ್ಟಿಪಲ್ ಪಾಯಿಂಟ್ಸ್ ಹೋಗಿದ್ರೆ ಪಂದ್ಯವನ್ನೇ ಸೋಲ್ಬೇಕಾಗ್ತಾ ಇತ್ತು. ಕೊನೆಗೂ ಬುಲ್ಸ್ ತಂಡ ಸೋಲುವ ಪಂದ್ಯವನ್ನ ಗೆದ್ದುಕೊಂಡಿದೆ. ಬುಲ್ಸ್ ತಂಡ ಮೂವತ್ತೆರಡು ಪಾಯಿಂಟ್ ಅನ್ನ ಕಲೆ ಹಾಕಿದೆ, ಜೈಪುರ್ ಮೂವತ್ತು ಪಾಯಿಂಟ್ ಅನ್ನ ಕಲೆ ಹಾಕಿದೆ. ಅದೇ ರೀತಿ ಹದಿನಾರು ರೈಡ್ ಪಾಯಿಂಟ್ ನಾವು ಕಲೆ ಹಾಕಿದ್ರೆ, ಅವರು ಕೂಡ ಹದಿನಾರು ರೈಡ್ ಪಾಯಿಂಟ್ ಕಲೆ ಹಾಕಿದ್ರೆ. ನಾವು ಹದಿಮೂರು ಟ್ಯಾಕಲ್ ಮಾಡಿದ್ವಿ, ಅವರು ಒಂಬತ್ತು ಟ್ಯಾಕಲ್ ಮಾಡಿದ್ರೆ. ನಾವು ಒಂದ್ ಬಾರಿ ಅವ್ರನ್ನ ಆಲ್ಔಟ್ ಮಾಡಿದ್ವಿ, ಅವರು ನಮ್ಮನ್ನ ಒಂದ್ ಬಾರಿ ಆಲ್ಔಟ್ ಮಾಡಿದ್ರೆ. ಆದ್ರೆ ಜೈಪುರ ತಂಡಕ್ಕೆ ಮೂರು ಎಕ್ಸ್ಟ್ರಾ ಪಾಯಿಂಟ್ ಸಿಕ್ಕಿದೆ, ನಮಗೆ ಒಂದೇ ಎಕ್ಸ್ಟ್ರಾ ಪಾಯಿಂಟ್ ಸಿಕ್ಕಿದೆ. ಭರತ್ ಅವರು ಒಂಬತ್ತು ಪಾಯಿಂಟ್ ಕಲೆ ಹಾಕ್ತಾರೆ, ವಿಕಾಸ್ ಕಂಡೋಲ ಎಂಟು ಪಾಯಿಂಟ್ ಕಲೆ ಹಾಕ್ತಾರೆ, ಸೌರಭ್ ನಂದಲ್ ಹೈ ಪಾಯಿಂಟ್ ಗಳಿಸ್ಕೊಳ್ತಾರೆ. ಅಮನ್ ಅವರು ಮೂರು ಪಾಯಿಂಟ್ ಅನ್ನ ಕಲೆ ಹಾಕೋತಾರೆ, ಸುರ್ಜಿತ್ ಎರಡು ಟ್ಯಾಕಲ್, ಮತ್ತೆ ವಿಶಾಲ್ ಅವರು ಒಂದು ಟ- ಪ- ಒಂದು ಟ್ಯಾಕಲ್ ಪಾಯಿಂಟ್ ಅನ್ನ ಕಲೆ ಹಾಕೋತಾರೆ, ಮೋನೂರ್ ಅವರು ಒಂದು ಟ್ಯಾಕಲ್ ಪಾಯಿಂಟ್ ಕಲೆ ಹಾಕುತ್ತಾರೆ. ಬಟ್ ಭರತ್ ಅವರು ಎಲ್ಲ ಪ್ರಾಮಿಸ್ ಗಿಮಿಸ್ ಮಾಡಿ ರಿವ್ಯೂ ಇರಲಿಲ್ಲ. ಬಟ್ ಆ ಅಂತ ಒಂದು ಸಮಯದಲ್ಲಿ ರೆಫ್ರಿ ಅವರು ನಿರ್ಧಾರವನ್ನ ತೆಗೆದುಕೊಂಡು ಒಂದು ಪಾಯಿಂಟ್ ಅನ್ನು ಕೂಡ ನಿಲ್ತಾರೆ. ಸೆಲ್ಫ್ ಔಟ್ ಆಗಿರ್ತಾರೆ. ಬಟ್ ರಿವ್ಯೂ ಅನ್ನ ತುಂಬಾನೇ ಗ್ರೀನ್ ಕಾರ್ಡ್ ಅನ್ನ ನೀಡಿ ಕೊನೆಗೂ ನಮ್ಮ ತಂಡಕ್ಕೆ ಒಂದು ಪಾಯಿಂಟ್ ಅನ್ನ ನೀಡ್ತಾರೆ. ತುಂಬಾ ಹೈ ಡ್ರಾಮಾ ಜೊತೆಗೆ ಪಂದ್ಯವನ್ನ ಬುಲ್ಸ್ ತಂಡ ಗೆದ್ದುಕೊಂಡಿದೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you all.